ಎಲ್ಲರಿಗೂ ನನ್ನ ನಮಸ್ಕಾರಗಳು. ಯತ್ ಬ್ರಹ್ಮಾಂಡೇ ತತ್ ಪಿಂಡಾಂಡಂ ಎನ್ನುತ್ತದೆ ನಮ್ಮ ಶಾಸ್ತ್ರಗಳು. ಅಂದರೆ ಬ್ರಹ್ಮಾಂಡ ಹೇಗಿದೆಯೋ ಹಾಗೆ ನಮ್ಮ ಶರೀರವೂ ಇದೆ ಎಂದರ್ಥ. ಪ್ರಕೃತಿಯಲ್ಲಿ ಆಗುವ ಚಿಕ್ಕ ಚಿಕ್ಕ ಬದಲಾವಣೆಗಳು ಕೂಡ ನಮ್ಮ ದೇಹದ ಮೇಲೆ ಬದಲಾವಣೆಗಳನ್ನ ಉಂಟು ಮಾಡುತ್ತದೆ. ಹಾಗಾದರೆ ಈ ಮಳೆಗಾಲದಲ್ಲಿ ನಮ್ಮ ಜೀವನ ಶೈಲಿ ಹೇಗಿರಬೇಕು ಮತ್ತು ನಮ್ಮ ಆಹಾರ ಪದಾರ್ಥದಲ್ಲಿ ಯಾವ್ಯಾವ ಅಂಶಗಳು ಜಾಸ್ತಿ ಇರಬೇಕು ಎಂಬುದರ ಬಗ್ಗೆ ಒಂದೆರಡು ಮಾತು ಇದೇ ಈ ಸಂಚಿಕೆ ವಿಶೇಷ. ಬನ್ನಿ. ಮಳೆಗಾಲದಲ್ಲಿ ಜೀರ್ಣಶಕ್ತಿಯ ಕುಂಠಿತವಾಗುತ್ತೆ. ಹಾಗಾಗಿ ಜೀರ್ಣಶಕ್ತಿಯನ್ನು ಹೆಚ್ಚಿಸುವಂತಹ, ಆರೋಗ್ಯವನ್ನು ರಕ್ಷಿಸುವಂತಹ ಆಹಾರ ಪದಾರ್ಥಗಳನ್ನು ನಾವು ಬಳಸಬೇಕಾಗುತ್ತೆ. ಅಂದರೆ ನಾವು ನಮ್ಮ ಆಹಾರದಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕರಿಬೇವು, ಬೆಣ್ಣೆ ತೆಗೆದಂತಹ ಮಜ್ಜಿಗೆ, ಜೋನಿ ಬೆಲ್ಲ, ಅರಿಶಿನ ಇಂತಹ ಸಾಮಾನುಗಳನ್ನು ಬಳಸಿದಂತಹ ಆಹಾರವನ್ನು ಹೆಚ್ಚಾಗಿ ಸೇವಿಸಬೇಕು. ಮತ್ತು ಊಟವಾದ ನಂತರ ಅಥವಾ ಮಧ್ಯ ಮಧ್ಯದಲ್ಲಿ ನೀರು ಕುಡಿಬೇಕು ಅಂತ ನಮಗೆ ಅನಿಸಿದಾಗ ಸಾಧ್ಯವಾದಷ್ಟು ಬಿಸಿ ನೀರಿನ ಸೇವನೆ ಕೂಡ ಒಳ್ಳೆಯದಾಗುತ್ತೆ. ನಂತರ ನಮ್ಮ ಆಹಾರದಲ್ಲಿ ಕೊತ್ತಂಬರಿ, ಜೀರಿಗೆ, ಶುಂಠಿ, ದಾಲ್ಚಿನ್ನಿ, ಕಾಳು ಮೆಣಸು, ಲವಂಗ ಮುಂತಾದ ಸಾಂಬಾರ್ ಪದಾರ್ಥಗಳನ್ನು ಇರತಕ್ಕಂಥ ಈ ಎಲ್ಲ ಸಾಂಬಾರ್ ಪದಾರ್ಥಗಳನ್ನು ನಾವು ನಮ್ಮ ಆಹಾರದಲ್ಲಿ ವಿವಿಧ ರೂಪದಲ್ಲಿ ಇದನ್ನು ಬಳಸಬೇಕಾಗುತ್ತೆ. ಯಾಕಂದ್ರೆ ಇವು ಎಲ್ಲ ಸಾಮಾನುಗಳು ನಮ್ಮ ವಾತ ಮತ್ತು ಕಫಗಳನ್ನ ಹತೋಟಿಯಲ್ಲಿಟ್ಟುಕೊಂಡು ಜೀರ್ಣಶಕ್ತಿಯನ್ನ ಹೆಚ್ಚಿಸಿ ನಮ್ಮ ಆರೋಗ್ಯವನ್ನ ರಕ್ಷಣೆ ಮಾಡುತ್ತೆ. ನಂತರ ಉಷ್ಣವಿರುವ ಗುಣ ಮತ್ತು ಸುಲಭವಾಗಿ ಜೀರ್ಣಕ್ರಿಯೆಗೆ ಸಹಾಯಕವಾಗುವಂತಹ ಜೇನುತುಪ್ಪವನ್ನ ಮಳೆಗಾಲದಲ್ಲಿ ಬಳಸೋದು ಕೂಡ ಬಹಳ ಶ್ರೇಷ್ಠ ಅಂತ ಕೂಡ ಹೇಳ್ತಾರೆ. ಅದು ದೇಹಕ್ಕೆ ಒಳ್ಳೆಯದು ಕೂಡ. ನಂತರ ನಾವು ಜೀರ್ಣಕ್ರಿಯೆ ಕಡಿಮೆ ಇರುವಂತಹ ಈ ಎಣ್ಣೆಯಲ್ಲಿ ಕರಿದಂತಹ ಆಹಾರ ಪದಾರ್ಥಗಳನ್ನ ಸಾಧ್ಯವಾದಷ್ಟು ಸೇವನೆ ಮಾಡಬಾರದು ಅಂತಾನೆ ಇದೆ. ಅಕಸ್ಮಾತ್ ಸಾಯಂಕಾಲದ ಹೊತ್ತು ಮಳೆ ಬಂದಾಗ ತಣ್ಣಗಿರುತ್ತೆ ಅಂತ ನಾವು ಕರಿದ ಪದಾರ್ಥಗಳನ್ನು ಏನಾದರೂ ಹೆಚ್ಚಿನ ಮಟ್ಟದಲ್ಲಿ ಸೇವಿಸಿದ್ರೆ ರಾತ್ರಿ ಹೊತ್ತು ಊಟ ಬಿಡುವುದು ಒಳ್ಳೆಯದು ಅಂತ ಕೂಡ ಅನಿಸುತ್ತೆ. ಯಾಕಂದ್ರೆ ಕರಿದ ಪದಾರ್ಥಗಳು ಸುಲಭವಾಗಿ ಜೀರ್ಣವಾಗೋದಿಲ್ಲ. ನಂತರ ಈ ಒಂದು ಮಳೆಗಾಲದಲ್ಲಿ ನಾವು ಹೆಚ್ಚಾಗಿ ವ್ಯಾಯಾಮ ಮತ್ತು ಪ್ರಾಣಾಯಾಮಗಳನ್ನ ಈ ಸಮಯದಲ್ಲಿ ನಾವು ಮಾಡಲೇಬೇಕು. ಯಾಕಂದ್ರೆ ಇವೆರಡೂ ಮಾಡೋದ್ರಿಂದ ನಮ್ಮ ದೇಹದಲ್ಲಿರುವಂತಹ ಜಾಡ್ಯ ತೊಲಗಿ ನಾವು ಮತ್ತಷ್ಟು ಸ್ವಸ್ಥರಾಗಿರಬಹುದು. ಬಿಸಿ ನೀರಿನ ಸ್ನಾನ ಕೂಡ ಮಳೆಗಾಲದಲ್ಲಿ ಬಹಳ ಒಳ್ಳೆಯದು. ಹೀಗೆ ನಾವು ನಮ್ಮ ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು, ಯೋಗ ಪ್ರಾಣಾಯಾಮಗಳನ್ನ ಮಾಡಿಕೊಂಡು, ಹೀಗೆ ಸಣ್ಣ ಪುಟ್ಟ ಬದಲಾವಣೆಗಳನ್ನ ಮಾಡಿಕೊಂಡ್ರೆ ಈ ಪ್ರಕೃತಿಯಲ್ಲಿ ಬರುವ ವಾತಾವರಣಕ್ಕೆ ಕೂಡ ನಮ್ಮ ದೇಹ ಹೊಂದಾಣಿಕೆ ಆಗುತ್ತೆ, ದೇಹ ಹೊಂದ್ಕೊಂಡು ಹೋಗುತ್ತೆ. ಹಾಗಾಗಿ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಬರುವಂತಹ ಅಸ್ತಮ, ಅಲರ್ಜಿ, ಆಮಶಂಕೆ, ಶೀತ, ಕೆಮ್ಮು, ಚರ್ಮ ರೋಗಗಳು ಮುಂತಾದ ಎಲ್ಲ ಕಾಯಿಲೆಗಳಿಂದ ನಾವು ದೂರವಿದ್ದು ನಮ್ಮ ಶರೀರವನ್ನು ನಾವು ರಕ್ಷಣೆ ಮಾಡ್ಕೋಬಹುದು, ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಬಹುದು. ಹೀಗೆ ಬಹುಶಃ ನಾನು ಹೇಳಿದ ಎಲ್ಲವನ್ನೂ ಕೂಡ ನಮ್ಮ ಜೀವನ ಶೈಲಿಯಲ್ಲಿ, ಆಹಾರದಲ್ಲಿ ನಾವು ಅದನ್ನು ಪಾಲಿಸ್ಕೊಂಡು ಬಂದರೆ ಮಳೆಗಾಲದಲ್ಲಿ ನಾವು ಮತ್ತಷ್ಟು ಸ್ವಸ್ಥರಾಗಿ ಬಾಳಬಹುದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತೆ ಮುಂದಿನ ವಾರ ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ನಿಮ್ಮ ಜಲಜ ನಿಮ್ಮ ಮುಂದೆ. ಹೋಗಿ ಬರಲಾ, ನಮಸ್ಕಾರ.